ಕೂಡ್ಲಿಗಿಯಲ್ಲಿ ಮುಸ್ಲಿಂ ಸಂಘದ ಕೇಂದ್ರ ಕಚೇರಿ ಉದ್ಘಾಟನೆ, ವಿವಿಧ ಕ್ಷೇತ್ರಗಳಲ್ಲಿ ಸೇವೆ ಸಲ್ಲಿಸಿದ ಗಣ್ಯಾತಿ ಗಣ್ಯರಿಗೆ ಸನ್ಮಾನ ಸಮಾರಂಭ. ವಿಜಯನಗರ ಜಿಲ್ಲೆ ಕೂಡ್ಲಿಗಿ ಪಟ್ಟಣದ ಹೊರವಲಯದಲ್ಲಿ ಬರುವ ಹೊಸಪೇಟೆ ರಸ್ತೆಯಲ್ಲಿ ಇರುವ ತಾಜ್ ಹೋಟೆಲ್ ಹಿಂಭಾಗದಲ್ಲಿ ಆಯೋಜನೆ ಮಾಡಲಾಗಿದ್ದ ಕರ್ನಾಟಕ ಮುಸ್ಲಿಂ ಸಂಘ ಮುಸ್ಲಿಂ ಪರ ಸಂಘಟನೆಗಳ ಒಕ್ಕೂಟ ಕೇಂದ್ರ ಕಚೇರಿ ಉದ್ಘಾಟನಾ ಸಮಾರಂಭ ಮತ್ತು ಬಹಿರಂಗ ಸಭೆ ಮತ್ತು ವಿವಿಧ ಕ್ಷೇತ್ರಗಳಲ್ಲಿ ಸೇವೆ ಸಲ್ಲಿಸಿದ ಎಲ್ಲ ಸಮಾಜದ ಗಣ್ಯಾತಿ ಗಣ್ಯರಿಗೆ ಸನ್ಮಾನ ಸಮಾರಂಭವನ್ನು ಏರ್ಪಡಿಸಲಾಗಿತ್ತು. ಈ ಸಂದರ್ಭದಲ್ಲಿ ವೇದಿಕೆ ಮೇಲೆ ವಿವಿಧ ಸಂಘಟನೆಯ ರಾಜ್ಯ ಹಾಗೂ ಜಿಲ್ಲಾಧ್ಯಕ್ಷರುಗಳು, ಮುಖಂಡರುಗಳು ಭಾಗವಹಿಸಿದ್ದು, ವಿವಿಧ ಜಿಲ್ಲೆಗಳಿಂದ ಈ ಕಾರ್ಯಕ್ರಮಕ್ಕೆ ಆಗಮಿಸಿ ಮುಸ್ಲಿಂ ಸಂಘದ ಕುರಿತು ಅನೇಕ ಮುಖಂಡರುಗಳು ಮಾತನಾಡುತ್ತಾ, ಮುಸ್ಲಿಂ ಸಂಘಟನೆ ಇನ್ನಿತರ ಅನೇಕ ಮುಸ್ಲಿಂ ಸಂಘಟನೆಯ ಒಕ್ಕೂಟವಾಗಿ ಈ ಸಂಘಟನೆ ಕಾರ್ಯನಿರ್ವಹಿಸುತ್ತದೆ ಎಂದು ತಿಳಿಸುತ್ತಾ, ಮುಸ್ಲಿಂ ಸಂಘದ ರಾಜ್ಯಾಧ್ಯಕ್ಷರಾದ ಹಾಗೂ ವಕೀಲರಾದ LS Basheer Ahmed ರವರು ಸಂಘಟನೆ ಕುರಿತು ಮಾತನಾಡುತ್ತಾ, ರಾಜ್ಯ ಮತ್ತು ದೇಶದಲ್ಲಿ ಮುಸ್ಲಿಂ ಸಮುದಾಯವು ದೇಶಕ್ಕಾಗಿ, ರಾಜ್ಯಕ್ಕಾಗಿ, ನಾಡು ನುಡಿಯ ಭಾಷೆಗಾಗಿ ಅನೇಕ ಹೋರಾಟಗಳನ್ನು ಮಾಡುವುದರೊಂದಿಗೆ ಹಾಗೂ ದೇಶಕ್ಕಾಗಿ ಅನೇಕ ಮುಸ್ಲಿಂ ಸಮುದಾಯದ ಬಾಂಧವರು ಪ್ರಾಣ ತ್ಯಾಗ ಸಹ ಮಾಡಿದ್ದಾರೆ. ಅಂತಹ ಮಹನೀಯರ ಹಾಗೂ ಅನೇಕ ವಿಚಾರವಂತರ ವಿಷಯವನ್ನ ಅಳವಡಿಸಿಕೊಂಡು ಹಾಗೂ ಸಂಘಟನೆಯ ಕೆಲವು 10 ಪ್ರಮುಖ ಬೇಡಿಕೆಗಳನ್ನು ಇಟ್ಟುಕೊಂಡು ಆಳುವಂಥ ಸರ್ಕಾರಗಳಿಂದ ನಮ್ಮ ಮೂಲಭೂತ ಸೌಲಭ್ಯಗಳಿಗಾಗಿ ಮುಂದಿನ ದಿನಮಾನಗಳಲ್ಲಿ ಪಡೆದುಕೊಳ್ಳಲು ಮುಂದಾಗುತ್ತೇವೆ ಎಂದು ತಿಳಿಸಿದರು. ಈ ಸಂದರ್ಭದಲ್ಲಿ ವೇದಿಕೆ ಮೇಲೆ ಕೂಡ್ಲಿಗಿ ಪ್ರಶಾಂತ್ ಸಾಗರ್ ಸ್ವಾಮೀಜಿಗಳು ಹಿರೇಮಠ ಇವರು ಸಹ ಕಾರ್ಯಕ್ರಮಕ್ಕೆ ಭಾಗವಹಿಸಿ ಸಂಘದ ಕುರಿತು ತಮ್ಮ ಅನಿಸಿಕೆಗಳನ್ನು, ಸಿರಾಜ್ ಶೇಖ್ ಮಾಜಿ ಶಾಸಕರು ಹಾಗೂ ಜಿಲ್ಲಾ ಕಾಂಗ್ರೆಸ್ ಸಮಿತಿಯ ಅಧ್ಯಕ್ಷರು ವಿಜಯನಗರ ಇವರು ಸಂಘದ ಕುರಿತು ಮಾತನಾಡಿದರು. ಹಾಗೆ ಕೆಆರ್ ಕುಮಾರ್ ಕನ್ನಡ ಸೇನೆ ಕರ್ನಾಟಕ ರಾಜ್ಯಾಧ್ಯಕ್ಷರು ಸಹ ಭಾಗವಹಿಸಿದ್ದು ಅವರು ಸಹ ಮಾತನಾಡಿದರು. ಹಾಗೆ ಮಹಮ್ಮದ್ ಸಾದಿಕ್ ಉಲ್ಲಾ ಕರ್ನಾಟಕ ರಾಜ್ಯ ರಾಜ ಅಕಾಡೆಮಿ ಮತ್ತು ಹಿರಿಯ ವಕೀಲರು, ಸುನ್ನಿ ಜಮಾತ್ ಹಿರಿಯ ಗಣ್ಯರು ಚಿತ್ರದುರ್ಗ ಇವರೂ ಸಹ ಸಂಘದ ಕುರಿತು ಮಾತನಾಡಿದರು. ಹಾಗೆ PH Doddaramanna, Shashidhar Swami, Omkar Naik, Raghavendra ಇನ್ನು ಅನೇಕ ಗಣ್ಯರು ಭಾಗವಹಿಸಿದ್ದರು. ವರದಿ ರಾಘವೇಂದ್ರ ಸಾಲುಮನಿ, ಕೂಡ್ಲಿಗಿ.
ಇದ್ದಾರೆ ಅಂತ ಹೇಳಿದ್ರೆ ಇದನ್ನು ನಾವು ಖಂಡಿಸಲೇಬೇಕು. ಇದರ ಹಿಂದಿರ್ತಕ್ಕಂಥ ಉದ್ದೇಶ ಏನು, ಅವರು ಯಾರಿಗೆ ಕೊಂದರು, ಅದರಿಂದ ಯಾರ್ಯಾರಿಗೆ ತೊಂದರೆ ಆಯಿತು ಅನ್ನೋದನ್ನು ಕೂಡ ನಾವು ವಿಚಾರ ಮಾಡಬೇಕಾಗ್ತದೆ. 4 ಜನ ಉಗ್ರಗಾಮಿಗಳು ನಮ್ಮ ದೇಶದ ಬಾರ್ಡರ್ ಒಳಗೆ ನುಗ್ಗಿ ಅಮಾಯಕ 26 ಜನರ ಜೀವವನ್ನು ಕಳೆದರು. ಇದರಿಂದ ಯಾರಿಗೆ ನೋವಾಯಿತು? 26 ಜೀವಗಳು ಹೋದವು. ಅವರ ತಂದೆ ತಾಯಿ, ಹೆಂಡತಿ, ಮಕ್ಕಳು ಅವರು ವ್ಯಥೆ ಪಡ್ತಾ ಇದ್ದಾರೆ. ಅದರ ಜೊತೆಗೆ ಜಮ್ಮು ಕಾಶ್ಮೀರದಲ್ಲಿ ವಾಸ ಮಾಡ್ತಕ್ಕಂಥ ಜನ ಯಾರು?
ಅವ್ರಿಗೆ ಊಟಕ್ಕಿಲ್ಲ. ಇವತ್ತು ಯಾರಾದರೂ ಪ್ರವಾಸಿಗರು ಬಂದರೆ ಆ ಪ್ರವಾಸಿಗರು ಏನಾದರೂ ಅಲ್ಲಿ ಸವಲತ್ತುಗಳನ್ನ ತಗೊಂಡ್ರೆ ಅವ್ರಿಗೆ ಎರಡು ಹೊತ್ತಿನ ಊಟ. ನಾನು ಹೋಗಿದ್ದೀನಿ, ಕಾಶ್ಮೀರಿಗೆ ಹೋಗಿದ್ದೀನಿ, ಹಲವಾರು ಬಾರಿ ಹೋಗಿದ್ದೀನಿ. ಅಲ್ಲಿ ನೋಡ್ತೀನಿ, ಅಲ್ಲಿ ಒಬ್ಬ ವ್ಯಕ್ತಿ, ಒಬ್ಬ 70-80 ಕೆಜಿ ತೂಕದ ಒಬ್ಬ ಮನುಷ್ಯನ ಒಂದು ಹಲಿಗೆ ಮೇಲೆ ಕೂರಿಸ್ಕೊಂಡು ಎರಡು ಹಗ್ಗಗಳನ್ನ ತನ್ನ ಹೆಗಲಿಗೆ ಹಾಕ್ಕೊಂಡು ಗುಡ್ಡದ ಮೇಲೆ ಐಸ್ ಕ್ರೀಮ್ ಐಸಿನ ಮೇಲೆ ಯಾಲಿ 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 ಅಂತ ಹೇಳಿ ಕೇಳ್ಕೊಂಡು ಹೋಗ್ತಾ ಇರ್ತಾನೆ. ನೂರಾರು ಜನ ಈ ರೀತಿಯಾಗಿ ಕಷ್ಟಪಟ್ಟು ದುಡಿದ್ರೆ ಮಾತ್ರ ಅವ್ರಿಗೆ ಎರಡು ಹೊತ್ತಿಗೆ ಅನ್ನ ಸಿಗೋದು. ಅಂಥ ಜನರ ಜೀವಕ್ಕೆ ಇವತ್ತು ಅವರ ಅನ್ನಕ್ಕೆ ಅವರ ಹೊಟ್ಟೆ ಮೇಲೆ ಕಲ್ಲು ಹೊಡಿತಕ್ಕಂಥ ಕೆಲಸವನ್ನು ನೀವು ಮಾಡಿದ್ದೀರಿ. ನೀವು ನಿಜವಾಗ್ಲೂ ಕೂಡ ನಿಮ್ಮ ಜಾತಿಯ ಜನಕ್ಕೆ ನೀವು ಈ ಉಗ್ರಗಾಮಿಗಳು ನೀವು ಅನ್ಯಾಯ ಮಾಡ್ತಿದ್ದೀರಿ ಅನ್ನೋ ಮಾತನ್ನು ನಾನು ಹೇಳ್ಬೇಕಾಗ್ತದೆ. ಇವತ್ತು ಪಾಕಿಸ್ತಾನ ತಿನ್ನೋದಕ್ಕೆ ಕೂಳಿಲ್ಲ, ಅವ್ರ ಹತ್ರ 1 ರೂಪಾಯಿ ಒಂದು 5 ಲೀಟರ್ ಪೆಟ್ರೋಲ್ ಹಾಕ ಯೋಗ್ಯತೆ ಇಲ್ದವರು ಸುಮ್ಮನೆ ನಮ್ಮ ದೇಶದ ಮೇಲೆ ಬರ್ತಾರೆ. ಇವತ್ತು ಮಾತು ಮಾತಿಗೆ ಮಾತು ಮಾತಿಗೆ ಜನ, ಕೆಲವು ಜನ ಮುಸಲ್ಮಾನರ ಕಡೆಗೆ ನೋಡ್ತಾರೆ. ನಾನು ಒಂದು ಮಾತನ್ನ ಇವರಿಗೆ ಕೇಳೋದಕ್ಕೆ ಇಷ್ಟಪಡ್ತೇನೆ. 1947ರಲ್ಲಿ ನಮ್ಮ ದೇಶಕ್ಕೆ ಸ್ವತಂತ್ರ ಬಂದಾಗ ಅನೇಕ ಜನ ನಮಗೆ ಪಾಕಿಸ್ತಾನ ಬೇಕು ಅಂತ ಹೇಳಿ ವಲಸೆ ಹೋಗಿ ಪಾಕಿಸ್ತಾನ ರಾಷ್ಟ್ರವನ್ನು ನಿರ್ಮಾಣ ಮಾಡಿಕೊಟ್ರು. ನಾವು ಭಾರತದಲ್ಲಿರ್ತಕ್ಕಂಥ ಮುಸಲ್ಮಾನರು, ನಮಗೆ ಭಾರತ ದೇಶ ಬೇಕು, ನಾವು ಈ ದೇಶದಲ್ಲಿ ಇರ್ತೇವೆ, ನಮ್ಮ ಪೂರ್ವಿಕರು ಇಲ್ಲೇ ಹುಟ್ಟಿದ್ದಾರೆ, ನಾವು ಇಲ್ಲೇ ಇರ್ತೀವಿ ಅಂತ ಹೇಳಿದಂಥ ನಾವು ಭಾರತೀಯರು. ಈ ದೇಶದ ಸ್ವತಂತ್ರಕ್ಕಾಗಿ ದುಡಿದಂಥವ್ರು ನಾವು. ಇವತ್ತು ನಮ್ಮನ್ನ ಬೇರೆ ಕಣ್ಣಿನಿಂದ ನೋಡ್ತಾರೆ, ಬೇರೆ ದೃಷ್ಟಿಯಿಂದ ನೋಡ್ತಾರೆ. ಅವರಲ್ಲಿ ನನ್ನದೊಂದು ಪ್ರಶ್ನೆ, ಯಾರ್ಯಾರು ನೀವು ಈ ದೇಶದ ಸ್ವತಂತ್ರಕ್ಕಾಗಿ ದುಡಿದಿದ್ದೀರಿ ಅನ್ನೋ ಪ್ರಶ್ನೆ ನಾವು ಕೇಳಬೇಕಾಗ್ತದೆ. ನಾವು ಹೆಸರುಗಳನ್ನ ಹೇಳೋದಕ್ಕೆ ಇವತ್ತು ತಯಾರಿದ್ದೀವಿ. ನೀವು ಇಂಡಿಯಾ ಗೇಟಿಗೆ ಹೋಗ್ರಿ, ಈ ದೇಶದ ಸ್ವತಂತ್ರಕ್ಕಾಗಿ ಎರಡನೇ ಮಹಾಯುದ್ಧದಲ್ಲಿ ಯಾರ್ಯಾರು ಹುತಾತ್ಮರಾಗಿದ್ದಾರೆ ಅವರ ಹೆಸರುಗಳನ್ನ ಅದ್ರ ಮೇಲೆ ಕೆತ್ತಲಾಗಿದೆ. ಅದರಲ್ಲಿ 100ರಲ್ಲಿ 50ಕ್ಕಿಂತನೂ ಹೆಚ್ಚು ಭಾಗ ಮುಸಲ್ಮಾನರ ಯುವಕರು ಈ ದೇಶಕ್ಕಾಗಿ ಇವತ್ತು ಪ್ರಾಣ ತೆತ್ತಂತ ನೋಡ್ತೇವೆ. ಈ ದೇಶದ ತ್ರಿವರ್ಣ ಧ್ವಜ ಅದನ್ನು ಡಿಸೈನ್ ಮಾಡಿದವರು ನಮ್ಮ ಸಹೋದರಿ ಸುರಯ್ಯ ಅಂತೇಳಿ ಒಬ್ಬ ಈ ದೇಶದ ಮುಸಲ್ಮಾನ್ ನಾರಿ ಇವತ್ತು ಈ ದೇಶದ ತ್ರಿವರ್ಣ ಧ್ವಜವನ್ನು ಕೊಟ್ಟಿರ್ತಕ್ಕಂಥದ್ದು. ನಾವು ಈ ದೇಶಕ್ಕಾಗಿ ನಮ್ಮ ಜೀವವನ್ನು ಕೊಡೋದಕ್ಕೆ ನಾವು ತಯಾರಿದ್ದೇವೆ. ನಾವು ಈ ದೇಶದ್ರೋಹಿಗಳಲ್ಲ. ಆದ್ರೆ ಜಾತಿ ಜಾತಿಗೆ ಜಗಳ ಇಟ್ಟು ನೀವೇನು ಮಾಡ್ತಾ ಇದ್ದೀರಿ, ನಿಮ್ಮನ್ನ ಇವತ್ತು ನಾವು ದೇಶದ್ರೋಹಿಗಳು ಅಂತ ಹೇಳಿ ಕರಿಬೇಕಾಗ್ತದೆ ಅನ್ನೋ ಮಾತನ್ನ ನಾನು ಸ್ಪಷ್ಟವಾಗಿ ಹೇಳೋದಕ್ಕೆ ಬಯಸ್ತೇನೆ. ಇವತ್ತು ಜನ ಕಷ್ಟದಲ್ಲಿದ್ದಾರೆ. ನಮ್ಗೆ ಯಾವ ರೀತಿಯಾದಂಥ ನಮಗೆ ಯುದ್ಧ ಬೇಕಾಗಿಲ್ಲ, ನಮಗೆ ಶಾಂತಿ ಬೇಕು, ದೇಶದ ಪ್ರಗತಿ ಬೇಕು. ಆ ನಿಟ್ಟಿನಲ್ಲಿ ನಾವು ಯೋಚನೆ ಮಾಡ್ತೇವೆ. ಇವತ್ತು ನಮ್ಮನ್ನ ಕರೀತಾರೆ, ಪಂಚರ್ ಹಾಕೋರು ಅಂತಾರೆ. ಹೌದು, ನಾವು ಪಂಚರ್ ಹಾಕ್ತೀವಿ, ನಾವಿಲ್ಲ ಅಂತೇಳಿ ಅದನ್ನ ಹೇಳಿಕೊಳ್ಳೋದಿಲ್ಲ. ನಾವು ಪಂಚರು ಹಾಕ್ತೀವಿ, ಕಲಾಯಿನೂ ಮಾಡ್ತೀವಿ, ತಡಿಗಳನ್ನೂ ತಯಾರು ಮಾಡ್ತೀವಿ. ಸಂದರ್ಭ ಬಂದ್ರೆ ಈ ದೇಶದ ನಾವು ರಾಷ್ಟ್ರಪತಿಗಳಾಗೂ ಕೂಡ ಇರ್ತೀವಿ ಅನ್ನೋ ಮಾತನ್ನ ಈ ಸಂದರ್ಭದಲ್ಲಿ ಹೇಳ್ಬೇಕಾಗ್ತದೆ. ನಾವು ಈ ದೇಶಕ್ಕಾಗಿದ್ದೀವಿ, ಈ ದೇಶಕ್ಕಾಗಿ ನಮ್ಮ ಜೀವನ ಕೊಡೋದಕ್ಕೆ ನಾವು ತಯಾರಿದ್ದೀವಿ. ಇವತ್ತು ಕರ್ನಾಟಕ ಮುಸ್ಲಿಂ ಸಂಘ ಇವರಲ್ಲಿ ಬಹಳ ರೀತಿಯಾದಂಥ ಜನ ಇವರಲ್ಲಿ ಬರ್ಬೋದು. ನಮ್ಮ ಬಶೀರ್ ಅಹಮದ್ ಅವರಿಗೆ ನಾನು ಒಂದು ಕಿವಿ ಮಾತನ್ನು ಹೇಳೋದಕ್ಕೆ ಇಷ್ಟಪಡ್ತೇನೆ. ಅವರು ಯಾವ ಉದ್ದೇಶಕ್ಕಾಗಿ ಬಂದಿದ್ದಾರೆ ಅನ್ನೋದನ್ನು ತಾವು ಮೊದಲು ಅರ್ಥ ಮಾಡ್ಕೊಳ್ಳಿ. ಆದರೆ ಹಿಂದಿರ್ತಕ್ಕಂಥ ಉದ್ದೇಶ ಏನು ಅಂತ ಅರ್ಥ ಮಾಡ್ಕೊಳ್ರಿ. ಇವತ್ತು ಯಾರಾದರೂ ಬಂದು ಎರಡು ಜಾತಿಗಳ ಮಧ್ಯೆ ಜಗಳ ಇರ್ತಕ್ಕಂಥ ಕೆಲಸಕ್ಕೆ ಬಂದರೆ ದಯಮಾಡಿ ಅವ್ರನ್ನ ಎನ್ಕರೇಜ್ ಮಾಡಬೇಡ್ರಿ, ಅವ್ರಿಗೆ ವಾಪಸ್ ಕಳಿಸ್ರಿ. ಇಲ್ಲ, ಈ ಕೆಲಸ ನಮ್ಮಿಂದ ಆಗೋದಿಲ್ಲ, ನಾವೇನಿದ್ರು ಕೂಡ ಸರ್ವ ಜನಾಂಗದವರು ಸೇವೆ ಮಾಡೋಕ್ಕಿದ್ದೀವಿ. ನಾನು ಒಂದು ಉದಾಹರಣೆಯನ್ನು ನಿಮಗೆ ಕೊಡ್ತೇನೆ. ಕೆಲವು ದಿವಸಗಳ ಹಿಂದೆ ಈ ದೇಶದಲ್ಲಿ ಅಜಾ ಅನ್ನೋ ಒಂದು ವಿಷಯಕ್ಕಾಗಿ ಹೋರಾಟಕ್ಕೆ ಕೆಲವು ವ್ಯಕ್ತಿಗಳು ಅದನ್ನು ಶುರು ಮಾಡಿದ್ರು. ಆವಾಗ ಗುಲ್ಬರ್ಗಾದಲ್ಲಿ ಒಂದು ಮಸೀದಿ ಮೇಲೆ ಅಟ್ಯಾಕ್ ಮಾಡಬೇಕು ಅಂತ ಹೇಳಿ ಕೆಲವು ಜನ ಯೋಚನೆ ಮಾಡಿದಾಗ ಮುಸಲ್ಮಾನರ ಮಸೀದಿಗಳನ್ನ ರಕ್ಷಣೆ ಮಾಡಿದಂಥವ್ರು ನಮ್ಮ ದಲಿತ ಬಂಧುಗಳು. ಅವರು ಜೈ ಭೀಮ್ ಅನ್ನೋ ಒಂದು ಸ್ಕಾರ್ಫನ್ನು ಹಣೆಪಟ್ಟಿ ಕರ್ಕೊಂಡು ಬಂದು ಆ ಮಸೀದಿ ಮುಂದೆ ನಿಂತಾಗ ಮಾರನೇ ದಿವಸದಿಂದ ಈ ರಾಜ್ಯದಲ್ಲಿ ಅಜಾ ಅನ್ನೋ ವಿಷಯನೇ ಹೋಗ್ಬಿಡ್ತು. ಯಾಕಂತ ಹೇಳಿದ್ರೆ ಮುಸಲ್ಮಾನರು ಮತ್ತೆ ಹಿಂದುಳಿದಂಥ ಇನ್ನೊಂದು ಜಾತಿ ಸೇರ್ಕೊಂಡ್ರೆ 35-40% ಇವ್ರು ಆಗ್ಬಿಡ್ತಾರೆ, ಇವ್ರನ್ನ ಎದುರಿಸೋದು ಕಷ್ಟ ಅಂತ ಹೇಳಿ ಹಿಂದಕ್ಕೆ ಸರಿದ್ರು. ಹಾಗಾಗಿ ನಾನು ವಿನಂತಿ ಏನು ಮಾಡ್ಕೊಳ್ತೇನೆ, ನಮ್ಮ ಮುಸ್ಲಿಂ ಬಾಂಧವರಲ್ಲಿ ಭಾಯಿಚಾರ, ಎಲ್ಲರ ಜೊತೆಗೆ ಅಣ್ಣ ತಮ್ಮಂದರಾಗಿರ್ಲಿ, ಎಲ್ಲರ ಜೊತೆಗೆ ಈ ಹಳ್ಳಿಗಳಲ್ಲಿ ನಾವು ಹೋದ್ರೆ ಯಾವುದೇ ಮನೆಗೆ ಹೋಗಿ ಒಬ್ಬ ರೈತಾಪಿ ಮಾಡೋನು ಮಾವ ಕಕ್ಕ ಚಿಕ್ಕಪ್ಪ ಅಂತ ಕರೀತಾನೆ ಹೊರತು ಯಾರು ಹೆಸರಿನಿಂದ ಇವತ್ತು ಕರೆಯೋದಿಲ್ಲ. ನಮ್ಮ ದೇಶದಲ್ಲಿ ಒಂದು ಹಳ್ಳಿಗೆ ಹೋಗ್ರಿ, ಗುಡೇಕೋಟೆ ಕಡೆಗೆ ಹೋಗ್ರಿ, ರಾಘಣ್ಣ ಇರ್ಬೇಕು ಇಲ್ಲಿ ಎಲ್ಲೋ, ಅವ್ರು ಬ್ರಾಹ್ಮಣ ಸಮಾಜಕ್ಕೆ ಸೇರಿದವನಾಗಿರ್ಬೋದು ರಾಘಣ್ಣ, ಎದಾರ ಇಲ್ಲಿ ಬಂದಿಲ್ಲ. ಆದರೂ ಕೂಡ ಗುಡೇಕೋಟೆ ಗ್ರಾಮದಲ್ಲಿ ನಮ್ಮ ವಾಲ್ಮೀಕಿ ಸಮಾಜದವರು ಎಷ್ಟಿದ್ದಾರೆ ಅಷ್ಟೇ ಮುಸ್ಲಿಂ ಸಮಾಜದವರು ಇದ್ದಾರೆ. ಯಾರಪ್ಪ ಯಾರ್ದಾರು ಒಂದು ಹೆಸರು ಹೇಳಿ, ವೆಂಕಟೇಶ್ ಎಲ್ಲಿದ್ದಾರೆ ಅಂತ ಕೇಳ್ರಿ, ಯಾರು ವೆಂಕಟೇಶ್ ಮಾಮ ಏನು ಅಂತ. ಈ ರೀತಿಯಾದಂಥ ಸಾಮರಸ್ಯ ಇರ್ತಕ್ಕಂಥ ನಮ್ಮ ಜಿಲ್ಲೆ, ನಮ್ಮ ರಾಜ್ಯದಲ್ಲಿ ಈ ಜಾತಿ ವಿಚಾರಗಳಿಗೆ ನಮಗೆ ಬೇಡ, ಅದನ್ನು ದೂರ ಇಟ್ಟು ನಾವೆಲ್ಲರೂ ಕೂಡ ಅಣ್ತಮ್ಮಂದರಾಗಿ ಬಾಳುವೆ ಮಾಡೋಣ ಅನ್ನೋ ಮಾತನ್ನು ಹೇಳಿ ನನ್ನನ್ನು ಕರೆದು ಮಾತಾಡೋಕ್ಕೆ ಅವಕಾಶ ಮಾಡಿಕೊಟ್ರು. ಮತ್ತು ವೇದಿಕೆ ಮೇಲೆ ಅನೇಕ ಜನ ಗಣ್ಯರಿದ್ದಾರೆ. ಕುಮಾರ್ ಅವರು ಇವತ್ತು ಭಾಷಣಕಾರರಾಗಿ ಬಂದಿದ್ದಾರೆ. ಮತ್ತು
ರೈತರು, ಯುವಕರು, ಮಹಿಳೆಯರು ಸೇರ್ಕೊಂಡು ಒಂದು ತೀರ್ಮಾನವನ್ನು ಮಾಡಿದ್ರು. ಏನಂತ? ನಮ್ಮ ಹಕ್ಕನ್ನು ಕಿತ್ಕೊಂಡಂತಹ ಬಿಜೆಪಿ ಸರ್ಕಾರವನ್ನು ಕಿತ್ತು ಜಾತ್ಯತೀತವಾಗಿ ಸಾಮಾಜಿಕ ನ್ಯಾಯ ಕೊಡ್ತಕ್ಕಂತಹ ಸರ್ಕಾರವನ್ನು ಈ ರಾಜ್ಯದಲ್ಲಿ ಆಡಳಿತಕ್ಕೆ ತರಬೇಕು ಅಂತಕ್ಕಂಥ ಒಂದು ಚಿಂತನೆಯನ್ನು ಮಾಡಿಕೊಂಡು ಒಂದು ಒಗ್ಗಟ್ಟನ್ನು ನಾವು ಪ್ರದರ್ಶನ ಮಾಡಿದಾಗ ವಿಧಾನಸಭಾ ಚುನಾವಣೆಯಲ್ಲಿ 134 ಜನ ಶಾಸಕರ ಆರಿಸಿ ಬರೋದಕ್ಕೆ ಈ ಮುಸ್ಲಿಂ ಸಮುದಾಯ ಅಂತಕ್ಕಂಥದ್ದು ಮಾನ್ಯ ಮುಖ್ಯಮಂತ್ರಿಗಳಿಗೂ ಮತ್ತು ವಿಧಾನಸಭೆಯ ಉಪಮುಖ್ಯಮಂತ್ರಿಗಳಿಗೂ ಮತ್ತು ಎಲ್ಲ ಶಾಸಕರುಗಳಿಗೆ ನಾನು ಕಿವಿ ಮಾತನ್ನು ಹೇಳೋದಕ್ಕೆ ಇಷ್ಟಪಡ್ತಾ ಇದ್ದೇನೆ. ಇವತ್ತೇನಾದ್ರೂ ಕಾಂಗ್ರೆಸ್ ಸರ್ಕಾರ ರಾಜ್ಯದಲ್ಲಿ ಆಡಳಿತಕ್ಕೆ ಬಂದಿದೆ ಅಂತಂದ್ರೆ ಇದರ ರೂವಾರಿಗಳೇ ಮುಸಲ್ಮಾನರು. ಆದ್ರೂ ಕೂಡ ಮುಸಲ್ಮಾನರ ಹೆಸರಲ್ಲಿ ಗೆದ್ದು ಹೋದಂತ ಶಾಸಕರು ಯಾರೂ ಕೂಡ ಈ ಮೀಸಲಾತಿ ಬಗ್ಗೆ ಮಾತಾಡ್ತಾ ಇಲ್ಲ ವಿಧಾನಸಭೆಯಲ್ಲಿ. ನೋಡಿ, ಅವರಿಗೆ ಸಮಾಜದ ಬಗ್ಗೆ ಎಷ್ಟು ಕಾಳಜಿ ಇದೆ ಅಂತಕ್ಕಂಥದ್ದು ನಾವೆಲ್ಲರೂ ಕೂಡ ಇವತ್ತು ಮೆಲುಕು ಹಾಕ್ಬೇಕು.
ಇದೇ ಕಾಂಗ್ರೆಸ್ ಸರ್ಕಾರಕ್ಕೆ ಈ ವೇದಿಕೆ ಮುಖಾಂತರ ಹೇಳೋದಕ್ಕೆ ಇಷ್ಟಪಡ್ತೀನಿ, ಮುಂದಿನ ದಿನಮಾನಗಳಲ್ಲಿ ನಮ್ಮ ಬೇಡಿಕೆಗಳನ್ನ ತಾವೇನಾದ್ರೂ ಈಡೇರಿಸೋದಕ್ಕೆ ತಾವು ಮುಂದಾಗ್ಲಿಲ್ಲ, ಚಿಂತನೆ ಮಾಡಲಿಲ್ಲ, ತಾವು ಏನಾದ್ರೂ ಸಚಿವ ಸಂಪುಟದಲ್ಲಿ ತೀರ್ಮಾನ ಮಾಡಲಿಲ್ಲ, ಮತ್ತೆ ಈ ರಾಜ್ಯದಲ್ಲಿ ಬೇರೆ ಬದಲಾವಣೆಯ ಸರ್ಕಾರ ಬರ್ತದೆ ಅಂತಕ್ಕಂಥ ಎಚ್ಚರಿಕೆ ಮಾತನ್ನು ಕೂಡ ಈ ವೇದಿಕೆ ಮುಖಾಂತರ ನಾನು ಹೇಳೋದಕ್ಕೆ ಇಷ್ಟಪಡ್ತಾ ಇದ್ದೇನೆ. ಯಾರ್ಯಾರು ಯಾವ ಸಮಾಜದಿಂದ ಆಯ್ಕೆಯಾಗಿ ಹೋಗಿದ್ದಾರೆ ಆ ಸಮಾಜವನ್ನು ಪ್ರತಿನಿಧಿಸ್ತಕ್ಕಂಥದ್ದು ಪ್ರತಿಯೊಬ್ಬ ಶಾಸಕರ ಹಕ್ಕು ಅಂತಕ್ಕಂಥ ತಿಳ್ಕೊಳ್ಬೇಕು. ನಿಮ್ಮನ್ನು ಆರಿಸಿ ಕಳಿಸಿರ್ತಕ್ಕಂಥದ್ದು 500 ಕೋಟಿ ಬಂಡವಾಳ ಮಾಡೋದಕ್ಕಲ್ಲ, ಈ ಸಮಾಜವನ್ನು ಸುಧಾರಣೆ ಮಾಡ್ಬೇಕು, ಈ ಸಮಾಜವನ್ನು ಜಾತ್ಯತೀತವಾಗಿ ತಾವು ನೋಡ್ಬೇಕು, ನಿಮಗೆ ಕೊಟ್ಟಂತ ಅಧಿಕಾರವನ್ನು ತಾವು ಉಪಯೋಗಿಸ್ಕೊಳ್ಬೇಕು, ಬಡವರ ಬಗ್ಗೆ ಚಿಂತನೆ ಮಾಡ್ಬೇಕು, ರೈತರ ಬಗ್ಗೆ ತಾವು ಚಿಂತನೆ ಮಾಡ್ಬೇಕು. ರೈತರ ಬಗ್ಗೆ ಚಿಂತನೆ ಮಾಡ್ತಕ್ಕಂತಹ ಸೌಜನ್ಯತೆ ಕೂಡ ಈ ಸರ್ಕಾರಗಳಿಗಿಲ್ಲ. ಅದರಿಂದ ಇವರಿಗೆ ಅಧಿಕಾರದಿಂದ ಕಿತ್ತೊಗಿಬೇಕು ಅಂತಕ್ಕಂಥದ್ದು ನಾವೆಲ್ಲರೂ ಕೂಡ ಇವತ್ತು ಚಿಂತನೆ ಮಾಡ್ಬೇಕು. ವೇದಿಕೆ ಮೇಲೆ ಕೂತಂತವ್ರು ಯಾರು ಕೂಡ ಸಾಮಾನ್ಯ ಜನರಲ್ಲ, ಮಹಾನ್ ಪುರುಷರು. ಇಂಥ ಮಹಾನ್ ಪುರುಷರು ಇವತ್ತು ತೃತೀಯ ರಂಗವನ್ನ ಈ ರಾಜ್ಯದಲ್ಲಿ ನಾವು ಆಡಳಿತಕ್ಕೆ ತರಲೇಬೇಕು. ಆವಾಗಲೇ ಈ ರಾಜ್ಯದ ರೈತರು ಜೀವನ ಸುಖಮಯವಾಗ್ತದೆ, ಶಾಂತಿಯಿಂದ ಇರ್ತದೆ. ಜಾತ್ಯತೀತವಾಗಿ ಎಲ್ಲರೂ ಶಾಂತಿಯುತವಾಗಿ ಇವತ್ತು ನಾವು ಜೀವನವನ್ನು ಮಾಡ್ತೀವಿ. ಅದರಿಂದ ಮುಂದಿನ ದಿನಮಾನಗಳಲ್ಲಿ ಕರ್ನಾಟಕ ಮುಸ್ಲಿಂ ಸಂಘ ನಮ್ಮನ್ನಾಳ್ತಕ್ಕಂಥ ಯಾವುದೇ ಸರ್ಕಾರಗಳಾಗಿರ್ಬೋದು, ನಮ್ಮ ಹಕ್ಕುಗಳನ್ನ ಕಿತ್ಕೊಳ್ಳೋಕೆ ಬಂದ್ರೆ ನಾವು ಬೀದಿಗಿಳಿದು ಹೋರಾಟ ಮಾಡಿ ಸಂವಿಧಾನದ 24ನೇ ಅನುಚ್ಛೇದದ ಪ್ರಕಾರ ನಾವೆಲ್ಲರೂ ಕೂಡ ಎಚ್ಚರಿಕೆ ಕೊಡ್ತಕ್ಕಂಥ ಕೆಲಸವನ್ನ ಮಾಡ್ತೀವಿ ಅಂತಕ್ಕಂಥದ್ದು ಈ ವೇದಿಕೆ ಮುಖಾಂತರ ತಮ್ಮೆಲ್ಲರಿಗೂ ಕೂಡ ನಾನು ಎಚ್ಚರಿಕೆ ಕೊಡ್ತಕ್ಕಂಥ ಕೆಲಸವನ್ನ ಮಾಡ್ತೀನಿ. ಇವತ್ತು ವೇದಿಕೆಯ ಮೇಲೆ ಘಟಾನುಘಟಿ ನಾಯಕರುಗಳು ಇರಬೇಕಾಗಿತ್ತು, ಅವರಿಗೆ ಭಯ ಅಂತ. ಕಾಶ್ಮೀರದಲ್ಲಿ ಬಾಂಬ್ ಹಾಕಿಬಿಟ್ಟಿದ್ದಾರೆ, ಅಲ್ಲಿ ನಮ್ಮ ದೇಶದ ಪ್ರಜೆಗಳು ಸತ್ತೋಗಿದ್ದಾರೆ. ನಾವು ಯಾವ ರೀತಿಯಾಗಿ ಬಂದು ವೇದಿಕೆಯಲ್ಲಿ ಮಾತಾಡಬೇಕು? ಇದು ಒಂದು ದುಃಖದ ಸಂಗತಿ. ಈ ದೇಶದಲ್ಲಿ ಈ ದೇಶಕ್ಕಾಗಿ ಯಾವನಾದ್ರೂ ಯಾವುದೇ ದೇಶದವನಾಗಿರ್ಬೋದು, ಅವನು ಎಷ್ಟು ಬಲಾಢ್ಯನೇ ಆಗಿರ್ಬೋದು, ಈ ದೇಶದ ಮೇಲೆ ಏನಾದ್ರೂ ಒಂದು ಕಿಂಚಿತ್ ಏನಾದ್ರೂ ಅವನು ಬರೇ ಕಾಲು ಮುಂದಕ್ಕಿಟ್ಟಿದ್ದಾನೆ ಅಂತಂದ್ರೆ ಈ ದೇಶದ ಮಹಾನ್ ಪ್ರಧಾನಮಂತ್ರಿಗಳು ಮತ್ತು ಸಚಿವ ಸಂಪುಟದವರು ಇವತ್ತೇನು ಸರಿಯಾದ ಬುದ್ಧಿ ಕಲಿಸಿದಾರಲ್ಲ, ಅದೇ ಬುದ್ಧಿ ಕಲಿಸಿ ಆ ದೇಶ ಯಾವತ್ತು ಭಾರತದ ಮೇಲೆ ಕೆಂಗಣ್ಣ ಬಿಡೋದಕ್ಕೆ ಯಾರು ಮುಂದಾಗಿದಾರಲ್ಲ ಆ ದೇಶದಲ್ಲಿ ಒಬ್ರು ಕೂಡ ಜೀವಂತವಾಗಿರೋದಿಲ್ಲ ಅಂತಕ್ಕಂಥ ಮಾತನ್ನು ಈ ವೇದಿಕೆ ಮುಖಾಂತರದಿಂದ ನಾನು ಹೇಳೋದಕ್ಕೆ ಸಿದ್ಧ.
ಈ ದೇಶದ ಹೆಮ್ಮೆಯ ಪ್ರಧಾನಮಂತ್ರಿಗಳು, ನಾನು ಕೂಡ ಇಬ್ಬರು ನನಗೆ ಮಕ್ಕಳಿದ್ದಾರೆ. ದಯವಿಟ್ಟು ಈ ವೇದಿಕೆ ಮುಖಾಂತರ ಮತ್ತು ವೇದಿಕೆ ಎಲ್ಲ ಗಣ್ಯರ ಮುಂದೆ ನಾನು ಹೇಳೋದಕ್ಕೆ ನಾನು ಸಿದ್ಧನಿದ್ದೀನಿ. ನನ್ನ ಎರಡು ಮಕ್ಕಳನ್ನ ಮೊದಲು ಈ ದೇಶದ ಮೇಲೆ ಯಾರೇ ದಾಳಿ ಮಾಡಕ್ ಬಂದ್ರೆ ನನ್ನ ಮಕ್ಕಳನ್ನ ಇಬ್ಬರನ್ನು ಕೂಡ ನಾನು ಯುದ್ಧ ಮಾಡೋದಕ್ಕೆ ಮತ್ತು ಭಾರತದ ಸೇನೆಯಲ್ಲಿ ನಾನು ಸೇರ್ಸೋದಕ್ಕೆ ಸದಾ ಇದ್ದೀನಿ ಅಂತ ಈ ಭಾರತಾಂಬೆ ಮೇಲೆ ಆಣೆ ಮಾಡಿ ನಾನು ಹೇಳ್ತೀನಿ. ಯಾವತ್ತೂ ಕೂಡ ನಾನು ಸುಮ್ಮನೆ ಇರೋದಕ್ಕೆ ಸಾಧ್ಯನೇ ಇಲ್ಲ. ಅದರಿಂದ ಈ ದೇಶದ ಮೇಲೆ ಯಾರೇ ಆದರೂ ಕೂಡ ಏನೇ ಮಾಡಿ ನಾವು ಗಳಿಸ್ತೀವಿ ಅಂತಂದ್ರೆ ಅವರು ಸುಟ್ಟು ಭಸ್ಮ ಆಗಿ ಹೋಗ್ತಾರೆ. ಆ ದೇಶ ಕಣ್ಣಿಗೆ ಕಾಣೋದಕ್ಕೂ ಕೂಡ ಇರೋದಿಲ್ಲ ಅಂತಕ್ಕಂಥ ಮಾತನ್ನ ನಾನು ಈ ವೇದಿಕೆ ಮುಖಾಂತರ ಹೇಳ್ತೇನೆ. ಯಾಕಂದ್ರೆ ದುಷ್ಟರು ಹೊಲಸರ ಆ ದೇಶದ ನಾಲ್ಕು ಅಕ್ಷರಗಳ ಶಬ್ದ ಇದೆಯಲ್ಲ, ಜೀವನ ಪರ ಅಂತ ನನ್ನ ಬಾಯಲ್ಲಿ ಕೂಡ ಬರೋದಿಲ್ಲ. ಇದನ್ನು ತಾವು ತಿಳ್ಕೋಬೇಕು. ಪ್ರತಿಯೊಬ್ಬರು ಕೂಡ ಈ ದೇಶದ ಮೇಲೆ ಅಭಿಮಾನ, ಈ ದೇಶದ ಮೇಲೆ ಪ್ರೀತಿ, ಈ ದೇಶದ ಅನ್ನ, ಈ ದೇಶದ ನೀರು, ಈ ದೇಶದ ಗಾಳಿ ನಾವು ತೆಗೆದುಕೊಳ್ತಾ ಇದ್ದೀವಿ. ಏನಾದ್ರೂ ಈ ದೇಶಕ್ಕೆ ದ್ರೋಹ ಬಗೆದ್ರೆ ನನ್ನ ತಾಯಿಗೆ, ಭಾರತಾಂಬೆಗೆ ನಾವು ಮೋಸ ಮಾಡ್ದಂಗೆ ಆಗ್ತದೆ. ಅದರಿಂದ ನಾವೆಲ್ಲರೂ ಕೂಡ ಒಗ್ಗಟ್ಟಾಗಿ ಇರೋಣ, ನಮ್ಮ ಹಕ್ಕುಗಳನ್ನ ನಾವೆಲ್ಲರೂ ಕೂಡ ಒಗ್ಗಟ್ಟಾಗಿ ಹೋರಾಟ ಮಾಡೋಣ. ನಾವು ಈ ಭಾರತಾಂಬೆಯ ಮಾತೆಯ ತಾಯಿಯ ಮಡಿಲಲ್ಲಿರ್ತಕ್ಕಂಥ ನಾವೆಲ್ಲರೂ ಕೂಡ ಎಲ್ಲಾ ಜಾತಿಯ ಎಲ್ಲ ಮಹಿಳೆಯರು, ಅಕ್ಕ ತಮ್ಮಂದಿರು, ಅಣ್ಣ ತಮ್ಮಂದಿರು, ಯುವಕರು ಎಲ್ಲರೂ ಕೂಡ ಒಂದು ತಾಯಿಯ ಮಕ್ಕಳಂತೆ ನಾವೆಲ್ಲರೂ ಕೂಡ ಜೀವನ ಮಾಡೋಣ ಅಂತ ಮಾತನ್ನ ಹೇಳಿ, ಸಮಯ ಜಾಸ್ತಿ ಆಗಿದೆ, ನನಗೆ ಮಾತಾಡ್ಲಿಕ್ಕೆ ಸಾಕಷ್ಟು ಅವಕಾಶಗಳು ಬೇಕು.
ಅದಕ್ಕೋಸ್ಕರ ಮಾಡಿದ್ದೀವಿ ಅಂದರೆ ಇದು ಫ್ರೇಮ್ ಮಾಡಬೇಕಾದ್ರೆ ನಾನು ಜೊತೆಗಿದ್ದೆ. ನಮ್ಮ ಇವರು ಉಡುಪಿಯಿಂದ ಬಂದಿರೋ ಏನು ಇವರು ನಮ್ಮ ಅಧ್ಯಕ್ಷರು LS Basheer Ahmed ನನ್ನ ಜೊತೆಗೆ ವಕಾಲತ್ ಮಾಡ್ದಿರೋರು. ಇವರು ನನಗಿಂತ ಒಂದು 15 ವರ್ಷ ಜೂನಿಯರ್ ಇವರು ವಕಾಲತ್ನಲ್ಲಿ. ಆದ್ರೂ ಭಾಳ ಚೆನ್ನಾಗಿ ವಕಾಲತ್ ಮಾಡಿದ್ದಾರೆ, ಚೆನ್ನಾಗಿ ದುಡ್ದಿದ್ದಾರೆ. ಆದರೆ ಹೋರಾಟಗಾರ ಅಂತ ಸ್ವಾಮೀಜಿಯವರು ಒಂದು ಮಾತು ಹೇಳಿದ್ದಾರೆ ಇವ್ರ ಬಗ್ಗೆ. ಅದರ ಜೊತೆಗೆ ನಾನು ಒಂದು ಮಾತು ಹೇಳ್ತಾ ಇದ್ದೀನಿ. ನಾನು ಬಹಳ ಹತ್ರದಿಂದ ನೋಡಿದ್ದೀನಿ, ಹಠವಾದಿ, ಯಾವುದರಲ್ಲಿ ನಿಜಾಂಶ ಸತ್ಯಕ್ಕೋಸ್ಕರ ಹೋರಾಟ ಮಾಡೋರು. ಈ ಮಾತು ಬಶೀರ್ ಅಹಮದ್ ಹತ್ರ ಇದೆ. ಹೋರಾಟ ಯಾವಾಗ ಆಗತ್ತೆ? ಯಾರನ್ನ ನಮಗೆ ತೊಂದರೆ ಕೊಟ್ಟರೆ, ನಮ್ಮ ಹಕ್ಕು ಬಾಬತ್ಗಳನ್ನು ಅವ್ರಿಗೂ ತೊಂದರೆ ಮಾಡಿದರೆ ಅದಕ್ಕೆ ಆವಾಗ ಹೋರಾಟ ಬರೋದು. ಅದು ಹೋರಾಟ ನ್ಯಾಯಕ್ಕೋಸ್ಕರ ಮಾಡಬೇಕು, ಅವ್ರು ನ್ಯಾಯಕ್ಕೋಸ್ಕರ ಮಾಡ್ತಿದ್ದಾರೆ. LS Basheer Ahmed ಅಂದರೆ ಒಂದು ಮಾತು ಇನ್ನೊಂದು ಹೇಳಿ ನಾನು ಮಾತು ಮುಗಿಸ್ತಾ ಇದ್ದೀನಿ. ಲೋಕಸಭಾ ಬಶೀರ್ ಅಹಮದ್ ಅಂತ ಅವ್ರು ಪಾರ್ಲಿಮೆಂಟ್ ಮೆಂಬರ್ ಆಗಲಿ ಅಂತ ಹೇಳಿ ಎರಡು ಮಾತನ್ನು ಮುಗಿಸ್ತಾ ಇದ್ದೀನಿ.
ದೇಸಾಯಿರವರು ಅತ್ಯಂತ ತಮ್ಮ ಹಾಡುಗಳನ್ನು ಹೇಳುವುದರ ಮೂಲಕ ಭಾರತದ ಪರಂಪರೆಯನ್ನ ಒಂದು ಎರಡು ಸಾಲುಗಳಲ್ಲಿ ಆಡಿದಂತಹ ಪೀರ್ ದೇಸಾಯಿರವರಿಗೆ ಜೋರಾದ ಚಪ್ಪಾಳೆಯೊಡನೆ ಅವರಿಗೆ ಧನ್ಯವಾದಗಳನ್ನ.
ಕರ್ನಾಟಕ ಮುಸ್ಲಿಂ ಸಂಘ ಇವತ್ತು ಕೂಡ್ಲಿಗಿಯಲ್ಲಿ ರಾಜ್ಯ ಮಟ್ಟದ ಕಾರ್ಯಕ್ರಮ ನಡೀತಿದೆ. ಅದು ಕೇಂದ್ರ ಕಚೇರಿ ಕೂಡ್ಲಿಗಿಯಲ್ಲಿ ಉದ್ಘಾಟನೆ ಆಗಿದೆ. ಈ ಕೂಡ್ಲಿಗಿ ಒಂದು ವಿಶೇಷತೆ ಇದೆ. ಇದು ಕೂಡ್ಲಿಗಿ ಉತ್ತರ ಭಾಗದ ಹೆಬ್ಬಾಗಲಿ ಇಲ್ಲಿ ಉದ್ಘಾಟನೆ ಆಗಿದೆ. ಇದು ಸಂಗಮ ಕ್ಷೇತ್ರ. ಈ ಕರ್ನಾಟಕ ಮುಸ್ಲಿಮ್ಸ್ ವೇದಿಕೆಯಿಂದ ಇಡೀ ರಾಜ್ಯದಲ್ಲಿ ದೇಶಕ್ಕೆ ಒಂದು ಸಂದೇಶ ಕೊಡುವಂತ ಕೆಲಸ ಆಗಿದೆ. ಇವತ್ತು ವೇದಿಕೆ ಮೇಲೆ ಕುಂತಂತ ಸನ್ಮಾನಿತರು ಇವನಾರವ ಇವನಮ್ಮವ ಇವನಮ್ಮವ ಎನಿಸಿದರಯ್ಯ ಅನ್ನೋ ರೀತಿಯಲ್ಲಿ ಎಲ್ಲ ಧರ್ಮದ ಜನರಿಗೆ ಸನ್ಮಾನ ಕಾರ್ಯಕ್ರಮವನ್ನು ಈ ಸಮಾಜದ ಜನರು ಮಾಡ್ತಾ ಇದ್ದಾರೆ. ಅವರ ಜೊತೆಗೆ ಸದಾ ನಾವಿದ್ದೇವೆ. ಒಂದು ಮಾತ್ರ ಹೇಳಬೇಕು ಅಂದ್ರೆ ಇಷ್ಟೇ, ಇವರ ತಂದೆ ಹುರುಳಿಯಾಳ್ ಗ್ರಾಮದಲ್ಲಿ ಒಬ್ಬ ವೈದ್ಯನಾಗಿ, RMP ವೈದ್ಯನಾಗಿ ಜೀವನವನ್ನು ನಡೆಸಿದರು. ಅವರು ನನಗೆ ತುಂಬ ಹತ್ತಿರವಾದಂಥ ನನ್ನ ತಂದೆ ಸಂಬಂಧವರು. ನನ್ನ ತಂದೆಗೂ ಅವ್ರಿಗೂ ಬಹಳ ಆತ್ಮೀಯತೆಯ ಸ್ನೇಹಿತ ಇತ್ತು. ಆಗ ಬಶೀರ ಮತ್ತು ಅವರ ತಮ್ಮನನ್ನು ನಮ್ಮ ಸಂಸ್ಥೆಯಲ್ಲಿ ಓದಕ್ಕೆ ಅವರು ಬಿಟ್ಟಿದ್ರು. ಅವರು ನಮ್ಮ ಆಶ್ರಯದಲ್ಲಿ ಬೆಳೆದಂಥವರು. ಅವನು ಕನ್ನಡ ಮೀಡಿಯಂನಲ್ಲಿ ಬೆಳೆದಂಥ ಬಶೀರ್ ಅಹಮದ್ ಅವರು ಬಹಳ ಇಂಗ್ಲಿಷ್ ಮೀಡಿಯಂನಲ್ಲಿ ಓದಂಥವನಲ್ಲ. ಅವರ ತಂದೆ ಕೂಡ ಒಂದು ಸಾರ್ವಜನಿಕ ಜೀವನದಲ್ಲಿ ಬಡಬಗ್ಗವರಿಗೆ ಅವರು ಪೈಲ್ಸ್ ಆಪರೇಷನ್ ವಿಶೇಷ
ಬರ್ಬೇಕು. ಯಾಕಂದ್ರೆ ಎಲ್ಲಾ ಜಾತಿ ಜನಾಂಗದವ್ರು ಬೇಕಾಗಿರ್ತಕ್ಕಂಥ ವ್ಯಕ್ತಿ. ಇವತ್ತು ನಾವೆಲ್ಲ ಹೊಸಪೇಟೆಯಿಂದ, ಕೋಲಾರದಿಂದ, ಬೆಂಗಳೂರಿಂದ ಬಂದಿದ್ದಾರೆ ಅಂದ್ರೆ ಅವರಲ್ಲಿ ಇರ್ತಕ್ಕಂಥ ಒಂದು ಪವರ್, ಆ ಪವರ್ ಅನ್ನ ನೀವು ಉಪಯೋಗಿಸ್ಕೊಳ್ದೇ ಇದ್ರೆ, ನಾನು ಓಪನ್ ಆಗಿ ಹೇಳ್ತೀನಿ, ರಾಜಕೀಯವಾಗಿಲ್ದೇ ಇದ್ರೆ ನಾವು ಏನು ಹೋರಾಟ ಮಾಡೋಕ್ಕಾಗಲ್ಲ. ನಮ್ಮಂಥವ್ರು ಏನಿದ್ರೆ ಗೇಟ್ ಹೊರಗೆ, ನಾನು ಒಬ್ಬ ಹೋರಾಟಗಾರ ಆಗಿ ಹೇಳ್ತೀನಿ, ಗೇಟ್ ಹೊರಗೆ ಅದೇ ಒಂದು ಪವರ್ ಅನ್ನ ನೀವು ಬಶೀರ್ ಅಹಮದ್ ಕೊಟ್ರೆ ಕೂಡ್ಲಿಗೆಯನ್ನು ನೀವೇನು ಕೂಡ್ಲಿಗೆ ಅಂದ್ರೆ ಕಲಿಸುವಂತ ಕೆಲಸ ಮಾಡ್ತಾರಲ್ಲ, ಎಲ್ಲ ಜಾತಿ ಜನಾಂಗದವ್ರನ್ನ ಕಲಿಸಿ ಆ ಕೆಲಸವನ್ನ ಮಾಡ್ತಾರೆ. ದಯವಿಟ್ಟು ಮುಂದಿನ ಚುನಾವಣೆಯಲ್ಲಿ ಅವ್ರನ್ನ ಒಂದು ನೀವು ರಾಜಕೀಯವಾಗಿ ಬೆಳೆಸಿ ನಿಮ್ಮ ಕೂಡ್ಲಿಗೆಯನ್ನು ಡೆವಲಪ್ ಮಾಡಬೇಕು. ನೀವೇನಾದ್ರೂ ಮಾಡದೇ ಇದ್ರೆ ಹೊಸಪೇಟೆಯಲ್ಲಿ ನಾವು ಬೆಳೆಸ್ತೀವಿ ಅವ್ರನ್ನ, ಹೊಸಪೇಟೆಯಲ್ಲಿ ನಾವು ಬೆಳೆಸ್ತೀವಿ. ಆ ರೀತಿ ಏನಾದ್ರೂ ನೀವು ಕಳ್ಕೊಂಡ್ರೆ ಕಳ್ಕೊಂಡ್ಮೇಲೆ ಸಿಗುವಂಥದ್ದಲ್ಲ. ಇಂಥ ಒಂದು ಅಮೂಲ್ಯವಾದಂಥ ರತ್ನ ಇದು, ಎಲ್ಲಾ ಜಾತಿಗೆ ಬೇಕಾದಂತ ಒಂದು ರತ್ನ. ಇದನ್ನ ನೀವು ಉಳಿಸ್ಕೋಬೇಕಂತ ಹೇಳ್ತಾ, ಇದು ನಾನು ಭಾಷಣಕಾರ ಅಲ್ಲ, ನಾನು ವಾಂಟೆಡ್ಲಿ ಆಗಿ ಬಶೀರ್ ಅಹಮದ್ ಅವ್ರನ್ನ ಕೇಳಿ ನಾನು ಮಾತಾಡ್ತಾ ಇದ್ದೀನಿ. ಎಲ್ಲಾ ಜಾತಿ ಜನಾಂಗದವ್ರು ಬೇಕಾದಂತ ವ್ಯಕ್ತಿಯನ್ನ ಕೂಡ್ಲಿಗಿ ಜನತೆ ಅವ್ರನ್ನ ಒಂದು ರಾಜಕೀಯವಾಗಿ ಬೆಳೆಸಿ ನಿಮ್ಮೆಲ್ಲ ಕಾರ್ಯವನ್ನ ಮಾಡ್ಬೇಕಂತಂದೇಳಿ ಜೋರಾದ ಚಪ್ಪಾಳೆ ಅವರಿಗೆ ಸಿಗಲಿ, ನಿಮ್ಮ ಆಶೀರ್ವಾದ ಇರಲಿ ಅಂತ ಹೇಳ್ತಾ ನನ್ನ ಮಾತನ್ನು ಮುಗಿಸ್ತೀನಿ. ನಮಸ್ಕಾರ.
ಎಲ್ಲ ಗಣ್ಯಾತಿ ಗಣ್ಯರಿಗೆ ಕರ್ನಾಟಕ ಮುಸ್ಲಿಂ ಸಂಘದ ಪರವಾಗಿ ಸ್ವಾಗತ ಮತ್ತು ಸುಸ್ವಾಗತ ಮತ್ತು ಧನ್ಯವಾದಗಳನ್ನು ಹೇಳ್ತಾ, ಈ ಒಂದು ಕಾರ್ಯಕ್ರಮ ಕೂಡ್ಲಿಗಿ ಪಟ್ಟಣದಲ್ಲಿ ನೆರವೇರಿಸೋದಕ್ಕೆ ಸತತವಾಗಿ 15 ದಿನಗಳ ಕಾಲ ರಾತ್ರಿ ಹಗಲು LS Basheer Ahmed, Mohammed Irfanulla, Azizullah Sab, Munna, Siraj, Syed Yasin Sab, Hussain Sab, Banu madam, ಹೀಗೆ ಅನೇಕ ಮೌಲಾ ಸಾಬ್, ವಲಿ ಬಾಷಾ, ಶಬ್ಬೀರ್, ಕೆನಡಿ, ದಾವೂದ್ ಸಾಬ್, ಈಗ ಅನೇಕ ಇಲಿಯಾಸ್ ಸಾಬ್, ಮೆಕ್ಯಾನಿಕ್ ಇನಾಯತುಲ್ಲಾ ಸಾಬ್, ಈಗ ಒಂದು 50 ಜನ ಸತತವಾಗಿ ಹಗಲು ರಾತ್ರಿ ಶ್ರಮಪಟ್ಟು ಇವತ್ತು ಈ ವೇದಿಕೆಯನ್ನು ನಾವು ಅದ್ದೂರಿಯಾಗಿ ಕಾರ್ಯಕ್ರಮವನ್ನು ಮಾಡಿದ್ವಿ. ಅವರೆಲ್ಲರಿಗೂ ಕೂಡ ತಮ್ಮೆಲ್ಲರ ಪರವಾಗಿ ನಾನು ಅಭಿನಂದನೆಗಳನ್ನು ಹೇಳ್ತೇನೆ. ಕರ್ನಾಟಕ ಮುಸ್ಲಿಂ ಸಂಘ 2 ವರ್ಷಗಳಿಂದ ಗ್ರಾಮದಿಂದ ರಾಜಧಾನಿವರೆಗೂ ಕೂಡ ಹೋರಾಟಗಳನ್ನು ಮಾಡ್ತಾ ನಮ್ಮನ್ನಾಡ್ತಕ್ಕಂಥ ಸರ್ಕಾರಗಳು ನಮ್ಮಿಂದ ಆಯ್ಕೆಯಾಗಿ ನಮ್ಮಿಂದ ಅಧಿಕಾರಕ್ಕೆ ಬಂದು ನಮ್ಮ ಹಕ್ಕುಗಳನ್ನ, ನಮ್ಮ ಬೇಡಿಕೆಗಳನ್ನ ಯಾವಾಗ ಈಡೇರಿಸೋದಕ್ಕೆ ಅವರು ಮುಂದಾಗೋದಿಲ್ಲ, ಯಾವಾಗ ಚಿಂತನೆಯನ್ನು ಮಾಡೋದಿಲ್ಲ ಅಂತ ಅಂದಾಗ ಮಾತ್ರ ಕರ್ನಾಟಕ ಮುಸ್ಲಿಂ ಸಂಘ ಅಂತ ಸರ್ಕಾರಗಳಿಗೆ ನಾವು ಎಚ್ಚರಿಕೆಯನ್ನು ಕೊಡ್ತಕ್ಕಂಥ ಕೆಲಸ ಕರ್ನಾಟಕ ಮುಸ್ಲಿಂ ಸಂಘ ಮಾಡ್ತದೆ. ಅದು ಯಾವುದೇ ಧರ್ಮ ಆಗಿರ್ಬೋದು, ಯಾವುದೇ ಜಾತಿ ಆಗಿರ್ಬೋದು, ಈ ದೇಶದಲ್ಲಿರ್ತಕ್ಕಂಥ ಜಾತ್ಯತೀತ ರಾಷ್ಟ್ರದಲ್ಲಿರ್ತಕ್ಕಂಥ ಎಲ್ಲ ಜಾತಿ ಬಾಂಧವರು ಕೂಡ ನನ್ನ ತಾಯಂದಿರು, ನನ್ನ ಸಹೋದರರು, ನನ್ನ ಆತ್ಮೀಯ ಬಳಗದ ಎಲ್ಲ ನನ್ನ ಚಿಂತಕರು ಅಂತಕ್ಕಂಥ ಒಂದು ಭಾವನೆಯನ್ನು ಇಟ್ಕೊಂಡು ಇವತ್ತು ಈ ಕರ್ನಾಟಕ ಮುಸ್ಲಿಂ ಸಂಘವನ್ನು ಹುಟ್ಟಾಕಿ. ಇವತ್ತು ಶಶಿಧರ್ ಸ್ವಾಮಿಯವರು ಒಂದು ಮಾತನ್ನು ಹೇಳಿದ್ರು, ಸನ್ಮಾನಿತರಲ್ಲಿ ಎಲ್ಲಾ ಜಾತಿಯವರನ್ನ ನಾವು ಕರೆಸಿದೀವಿ. ನಾನು ನಿಜವಾಗ್ಲೂ ಹುಟ್ಟು ಮುಸ್ಲಿಂ ಜನಾಂಗದಲ್ಲಿ ಹುಟ್ಟಿದ್ದೀನಿ. ನಾನು ನನ್ನ ಗ್ರಾಮದ ಕಡೆ ಹೋದ್ರೆ ನನಗೆ ಮೊದಲು ಪಾಳೆಗಾರ ಅಂತ ಕರೀತಾರೆ. ಇವತ್ತು ವಾಲ್ಮೀಕಿ ಜನಾಂಗದ ಒಂದು ಪ್ರೀತಿಗೆ ನಾನು ಯಾವತ್ತೂ ಕೂಡ ಈ ಭೂಮಿ ಮೇಲೆ ಇರೋವರೆಗೂ ಕೂಡ ನಾನು ಚಿರಋಣಿ. ನನ್ನ ಭಾಗದ ಸುಮಾರು ನೂರಾರು ಜನ ನನ್ನ ಆತ್ಮೀಯರು ಬಂದಿದ್ದಾರೆ. ನಾನು ಹೋಗಿ ಅವ್ರ ಜೊತೆ ಮಾತಾಡ್ಬೇಕಾದ್ರೆ ನಮ್ಮ ಒಬ್ಬ ಸಂಬಂಧಿ ಬಂದಿದ್ದಾನೆ ಅಂತಕ್ಕಂಥ ಪ್ರೀತಿ ವಿಶ್ವಾಸವನ್ನು ನನಗೆ ಕಾಣ್ತಾರೆ. ನಾನು ಯಾವತ್ತೂ ವಾಲ್ಮೀಕಿ ಸಮಾಜಕ್ಕೆ ನನ್ನ ಚಿರಋಣಿ. ನನ್ನ ಜೀವ ಇರೋವರೆಗೂ ಆ ಸಮಾಜಕ್ಕೆ ನನ್ನ ಜೀವ ತ್ಯಾಗ ಮಾಡ್ತೀನಿ ಅಂತಕ್ಕಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳೋದಕ್ಕೆ ನಾನು ಇಷ್ಟಪಡ್ತೇನೆ. ಕರ್ನಾಟಕ ಮುಸ್ಲಿಂ ಸಂಘ 21 ಬೇಡಿಕೆಗಳನ್ನು ಇಟ್ಕೊಂಡು ಇವತ್ತು ಹೋರಾಟವನ್ನು ಪ್ರಾರಂಭ ಮಾಡಿದೆ.
ಮುಸಲ್ಮಾನರ ಮಕ್ಕಳಿಗೆ ಶಿಕ್ಷಣದಲ್ಲಿ ಮೀಸಲಾತಿ ಬೇಕು.